ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಇವತ್ತಿನ ಎಪಿಸೋಡ್ನಲ್ಲಿ ಶ್ರೀಯಂತ್ರ ಸೇವೆಯ ಒಂದು ದಿವ್ಯ ಅನುಭವ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಅನುಭವ ಒಂದು ಒಬ್ಬ ರೈತನದು. ಎಲ್ಲರಿಗೂ ಗೊತ್ತೇ ಇದೆ, ರೈತನ ಬೆಳೆ ಅವನ ಜೀವನ ಪ್ರಕೃತಿಯ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ಕೃಷಿಗಾಗಿ ಲೋನ್ ತೆಗೆಯೋದು, ಬೆಳೆಯ ಹಣ ಬಂದ ಮೇಲೆ ಅದನ್ನು ಕ್ಲಿಯರ್ ಮಾಡೋದು, ಇದಂತೂ ರೈತರ ಜೀವನದಲ್ಲಿ ನಡೆದೇ ಇರುತ್ತೆ. ಹೀಗೆ ಕೃಷಿಗಾಗಿ ಲೋನ್ ತೆಗೆದ ಒಬ್ಬ ರೈತ ಬಂದು ಇನ್ನೇನು ಬೆಳೆಯ ಹಣ ಬಂದ ಮೇಲೆ ಸಾಲ ತೀರಿಸಬೇಕು ಅಂತ ಕಾಯ್ತಾ ಇರ್ತಾನೆ. ಆದರೆ ಕಂಟಿನ್ಯೂ ಆಗಿ ಎಂಟು ವರ್ಷ ಆ ರೈತನ ಹೊಲದಲ್ಲಿ ಬೆಳೆ ಚೆನ್ನಾಗಿ ಬೆಳೆಯಲಿಲ್ಲ, ಸಾಲ ತೀರಲಿಲ್ಲ. ಸಾಲ ಇನ್ನಷ್ಟು ಹೆಚ್ಚುತ್ತಾ ಹೋಗಿ ತೊಂಬತ್ತೊಂಬತ್ತು ಲಕ್ಷ ಸಾಲದ ಒಂದು ದೊಡ್ಡ ಚಕ್ರವ್ಯೂಹದಲ್ಲಿ ಆ ರೈತ ಅನ್ನ ಸಿಕ್ಕಿರ್ತಾನೆ. ದಾರಿ ಏನೂ ತೋಚ್ತಾನೆ ಇರ್ತಾ ಇಲ್ಲ. ಇಂತಹ ಟೈಮ್ನಲ್ಲಿ ಶ್ರೀ ಸ್ವಾಮಿ ಸಮರ್ಥ ಕೇಂದ್ರ ದಿಂಡೋರಿಯಲ್ಲಿ ಗುರುಮಾವುಲಿ ಅಂತ ಸೇವೆಯನ್ನು ಕೊಡ್ತಾರೆ. ಗುರುಮಾವುಲಿಯವರ ಕಡೆಯಿಂದ ಶ್ರೀಯಂತ್ರದ ಸೇವೆಯನ್ನು ಮಾಡಿ ಅಂತ ಸಮಸ್ಯೆಗೆ ಇತ್ಯರ್ಥ ಸಿಗುತ್ತದೆ. ಶ್ರೀಯಂತ್ರದ ಮೇಲೆ ಕುಂಕುಮಾರ್ಚನೆಯನ್ನು ಮಾಡೋದು, ಲಕ್ಷ್ಮೀ ಗಾಯತ್ರಿ, ವಿಷ್ಣು ಗಾಯತ್ರಿ, ಕುಬೇರ ಮಂತ್ರ ಮತ್ತು ವೆಂಕಟೇಶ ಸ್ತೋತ್ರ, ಶ್ರೀ ಸೂಕ್ತ ಈ ರೀತಿ ಸೇವೆ ಸಾಲ ಮುಕ್ತಿಗಾಗಿ ಕೊಟ್ಟಿರ್ತಾರೆ. ಒಂದು ವರ್ಷ ಕಂಟಿನ್ಯೂ ಆಗಿ ಆ ರೈತನ ಹೆಂಡತಿ ಈ ಸೇವೆಯನ್ನು ಮಾಡ್ತಾಳೆ. ರಿಸಲ್ಟ್ ಅಂತೂ ಅದ್ಭುತವಾಗಿ ಸಿಗುತ್ತೆ. ಕ್ರಮೇಣವಾಗಿ ಆ ರೈತನ ಸಾಲ ನಿಲ್ಲಾಗ್ತಾ ಬಂತು. ಈಗ ಸಂಪೂರ್ಣವಾಗಿ ಸಾಲದಿಂದ ಹೊರಬಂದಿದ್ದಾರೆ. ನಿಮಗೆ ಈ ಅನುಭವ ಹೇಳುವ ತಾತ್ಪರ್ಯ ಇಷ್ಟೇ. ಇನ್ನೇನು ಎಲ್ ಸಾಧ್ಯನೇ ಇಲ್ಲ, ಎಲ್ಲ ಮುಗೀತು ಅಂತ ನಿರಾಶೆ ಆಗೋದಕ್ಕಿಂತ ಸ್ವಲ್ಪ ಆಧ್ಯಾತ್ಮ ದೇವರ ಕಡೆಗೆ ದೃಷ್ಟಿಯನ್ನು ತಿರುಗಿಸಿ. ನೀವು ಬೇಡಿದ್ದನ್ನು ಕೊಡೋದಕ್ಕೇನೆ ಆ ಭಗವಂತ ಕೈ ಮುಂದೆ ಚಾಚಿ ಕೂತಿರ್ತಾನೆ. ಶ್ರೀಯಂತ್ರದ ಸೇವೆ ಅತ್ಯಂತ ಪ್ರಭಾವಿಯಾದ ಸೇವೆಯಾಗಿದೆ. ದಿನನಿತ್ಯ ಕೂಡ ನೀವು ಈ ಸೇವೆಯನ್ನು ಮಾಡಿದರೆ ಜೀವನದಲ್ಲಿ ಯಾವತ್ತೂ ಹಣದ ಸಮಸ್ಯೆ ಎದುರಾಗೋದಿಲ್ಲ, ಸಾಲದಲ್ಲಿ ಬೀಳೋದಿಲ್ಲ. ಸ್ವಲ್ಪ ಪ್ರಯತ್ನ ನಿಮ್ಮ ಕಡೆಯಿಂದ ಮಾಡಿ ನೋಡಿ, ಉಜ್ವಲ ಭವಿಷ್ಯ ನಿಮಗಾಗಿ ಕಾದಿದೆ. ಶುಭವಾಗಲಿ. Bye, take care.